ಒಂದು ಊರಿನಲ್ಲಿ ಗಜನ ಮತ್ತು ಸಜನ ಎಂಬ ಗೆಳೆಯರು ಇದ್ದರು. ಗಜನ ಮತ್ತು ಸಜನ ಎಷ್ಟು ಒಳ್ಳೆ ಗೆಳೆಯರೆಂದರೇ. ಇಬ್ಬರೂ ಒಬ್ಬರನ್ನು ಬಿಟ್ಟು ಒಬ್ಬರೂ ಇಲ್ಲ. ಆ ರೀತಿ ಗೆಳೆತನ ಬೆರೂರಿತ್ತು ಅವರಲ್ಲಿ. ಗಜನ ನು ಸಜನಿಗೆ ಹೇಳದೇ ಯಾವುದೇ ಕೆಲಸವನ್ನು ಮಾಡುವುದಿಲ್ಲ. ಅದು ಸುಮಾರು ನಾಲ್ಕು ಸಾವಿರ ವರ್ಷಗಳ ಹಿಂದಿನ ಸಿನಿಮೀಯಾ ಎಂಬ ಸಾಮ್ರಾಜ್ಯದ ಕಥೇ ಇದು. ಸಿನಿಮೀಯಾ ಸಾಮ್ರಾಜ್ಯ ಹೇಗಿತ್ತು ಅಂದರೆ ಆ ಸಾಮ್ರಾಜ್ಯ ದಲ್ಲಿ ಒಬ್ಬನೇ ಒಬ್ಬ ರಾಜ್ಯದ ಪ್ರಜೆ ರಾಜನ ಬಗ್ಗೆ ಮನಸ್ಸಿನಲ್ಲಿಯೂ ಬೈಯಲಾರ. ಅಷ್ಟು ಸುಭದ್ರವಾಗಿತ್ತು ಆ ಸಾಮ್ರಾಜ್ಯ. ಆ ಸಾಮ್ರಾಜ್ಯ ದಲ್ಲಿ ಸುಮಾರು ಐದು ವಂಶಗಳು ಆಳಿದವು. ಅದರಲ್ಲಿ ಮೊದಲನೇ ರಾಜ ಬಹುಮುಖ. ಅವನ ಸಾಮ್ರಾಜ್ಯ ಹೇಗಿತ್ತಂದರೇ ಅದನ್ನು ವರ್ಣಿಸಲೂ ಅಸಾದ್ಯ. ಅವನು ಎಷ್ಟು ಸಾದರಣ ರಾಜನೆಂದರೇ ಪ್ರಜೆಗಳ ಬಳಿ ಒಂದಿಂಚೂ ತೊಂದರೆ ಕೊಟ್ಟೇ ಇಲ್ಲ. ಅವನ ರಾಜ್ಯ ಎಷ್ಟು ಸುಭದ್ರವಾಗಿತ್ತೆಂದರೇ ಒಂದು ಇರುವೆ ಕೂಡ ಅವನ ಅಜ್ಞೇಯನ್ನು ಮೀರಿ ಮುಂದೆ ಹೋಗಲ್ಲ. ಅಷ್ಟು ಗೌರವ ರಾಜನ ಮೇಲೆ. ಬಹುಮುಖ ಅಷ್ಟೇ ಸುಂದರ ರಾಜನೂ ಆಗಿದ್ದ. ಸಿನಿಮೀಯಾ ಸಾಮ್ರಾಜ್ಯದಲ್ಲಿ. ಆ ಸಾಮ್ರಾಜ್ಯದ ಕೊನೆಯ ರಾಜ ಗುಣಮುಖ. ಅವನ ಹೆಸರಿನಂತೆ ಗುಣಮುಖಿಯೂ ಆಗಿದ್ದ. ಗುಣಮುಖನ ಆಳ್ವಿಕೆಯ ಕಾಲದಲ್ಲೇ ಗಜನ ಮತ್ತು ಸಜನ ಎಂಬ ಗೆಳೆಯರೂ ಇದ್ದದ್ದು. ರಾಜ ಉಣಮುಖನಿಗೆ ಈ ಇಬ್ಬರೂ ಆತ್ಮೀಯ ಗೆಳೆಯರಾಗಿದ್ದರು. ಸಣ್ಣ ವಯಸ್ಸಿನಿಂದಲೂ ರಾಜನ ಗುರುಕುಲದಲ್ಲಿ ವಿದ್ಯೆ ಕಲಿಯುವಾಗ ಗಜನ ಮತ್ತು ಸಜನ ಇಬ್ಬರೂ ಒಟ್ಟಾಗಿ ವಿದ್ಯೆ ಕಲಿತದ್ದು. ಆ ಗುರುಕುಲದಲ್ಲಿ ಎಲ್ಲಾರಿಗೂ ಒಂದೇ ರೀತಿ ವಿದ್ಯೆ ಕಲಿಸುತ್ತಾ ಇದ್ದರು ಗುರುಗಳು. ಗಜನ ಮತ್ತು ಸಜನ ಇಬ್ಬರೂ ಗುರುಗಳಿಗೆ ನೆಚ್ಚಿನ ಶಿಷ್ಯರಾಗಿ ಅದ್ದರು. ಇವರ ಗುರುಕುಲ ಶಿಕ್ಷಣ ಮುಗಿದ ಮೇಲೆ ಎಲ್ಲಾರೂ ಅವರ ಅವರ ಮನೆಗೆ ಹೋದರು. ರಾಜನು ಅರಮನೆಗೆ ಹೋದನು. ಅಲ್ಲಿಂದ ಕೆಲವು ವರ್ಷಗಳ ನಂತರ ರಾಜ ಮತ್ತು ಇಬ್ಬರ ಭೇಟಿಯಾಗಲಿಲ್ಲ. ನಂತರ ಭೇಟಿ ಆಗಿದ್ದು ರಾಜನಿಗೆ ಪಟ್ಟಭಿಷೇಕ ಆದ ಮೇಲೆ. ಇಬ್ಬರೂ ಒಮ್ಮೆ ರಾಜ್ಯದ ಮೈದಾನದಲ್ಲಿ ನಡೆದುಕೊಂಡು ಹೋಗುವಾಗ ಒಬ್ಬ ಸನ್ಯಾಸಿ ಬಂದು ಇಬ್ಬರ ಬಳಿ ಕುಡಿಯಲು ನೀರು ಇದೆಯಾ ಎಂದು ಕೇಳಿದರು. ಅದಕ್ಕೆ ಇಬ್ಬರೂ ಇಲ್ಲ ಅಂತ ಹೇಳಿದರು. ಯಾಕೆಂದರೆ ಇಬ್ಬರ ಬಳಿ ಕೈಯಲ್ಲಿ ಏನೂ ಇರಲಿಲ್ಲ. ಸಜನ ಹೇಳಿದ ಸ್ವಲ್ಪ ಮುಂದೆ ಹೋಗಿ ಅಲ್ಲಿ ಒಂದು ಮನೆ ಇದೆ ಅಲ್ಲಿ ನೀರು ಕೇಳಿ ಅವರು ಕೊಡುತ್ತಾರೆ. ಅದಕ್ಕೆ ಸನ್ಯಾಸಿ ಹೇಳಿದರು ನನಗೆ ಒಂದಿಂಚೂ ನಡೆಯಲು ಆಗುವುದಿಲ್ಲ ನಾನು ಹೇಗೆ ಅಲ್ಲಿಗೆ ಹೋಗಲಿ ಎಂದು. ಆವಾಗ ಗಜನನಿಗೆ ಮನಸ್ಸಿನಲ್ಲಿ ಒಂದು ಪ್ರಶ್ನೆ ಮೂಡಿತು. ಈ ಸನ್ಯಾಸಿ ಇಷ್ಟು ದೂರ ನಡೆದುಕೊಂಡು ಬಂದರು. ಸ್ವಲ್ಪ ದೂರ ನಡೆಯಲು ಏಕೆ ಇವರಿಗೆ ಯಾಕೆ ಆಗುವುದಿಲ್ಲ ಎಂದು. ಗಜನ ಮನಸ್ಸಿನಲ್ಲಿ ಏನೂ ಇಡುವುದಿಲ್ಲ ಅವನು ಸನ್ಯಾಸಿಯ ಬಳಿ ಕೇಳುತ್ತಾನೆ. ನೀವು ಇಷ್ಟು ದೂರ ನಡೆದುಕೊಂಡು ಬಂದಿರಿ ಸ್ವಲ್ಪ ದೂರ ನಡೆದು ಕೊಂಡು ಹೋಗಲು ಏಕೆ ಆಗಲ್ಲ ಎಂದು.
ಆವಾಗ ಸನ್ಯಾಸಿ ಹೇಳುತ್ತಾರೆ, ಮಗ ನಾನು ನಿಮ್ಮಿಬ್ಬರನ್ನೂ ನೋಡಿ ವೇಗವಾಗಿ ನಡೆದುಕೊಂಡು ಬಂದೆ. ಈ ರಸ್ತೆಯಲ್ಲಿ ನಿಮ್ಮಿಬ್ಬರನ್ನೂ ಬಿಟ್ಟು ಬೇರೆ ಯಾರು ನನಗೆ ಕಾಣಿಸಲಿಲ್ಲ. ಆ ವೇಗವಾಗಿ ನಡೆದುಕೊಂಡು ಬಂದಿದ್ದರಿಂದ ನನಗೆ ತುಂಬಾ ಸುಸ್ತಾಗಿದೆ. ಒಂದಿಂಚೂ ಮುಂದೆ ನಡೆಯಲು ಆಗಲ್ಲ ಎಂದು ಹೇಳಿದರು. ನೀನು ಮನಸ್ಸಿನಲ್ಲಿ ಇಡದೆ ಧೈರ್ಯವಾಗಿ ನನ್ನ ಬಳಿ ನಿಮಗೆ ಹೋಗಲು ಸಾಧ್ಯವಿಲ್ಲವೇ ಎಂದು ಕೇಳಿದೆಯಲ್ಲವೇ, ಅದು ನನಗೆ ತುಂಬಾ ಇಷ್ಟವಾಯಿತು ಎಂದು ಸನ್ಯಾಸಿ ಹೇಳಿದರು. ಈ ಕಥೆಯಿಂದ ಬರುವ ನೀತಿ ಪಾಠ ಯಾವುದೆಂದರೆ, ಯಾವುದನ್ನೂ ಸಹ ಮನಸ್ಸಿನಲ್ಲಿ ಇಡಬಾರದು. ಇದ್ದದ್ದನ್ನು ಇದ್ದಾಗೇನೇ ಹೇಳಬೇಕು ಎಂದು. ಮನಸ್ಸಿನಲ್ಲಿ ಇಟ್ಟರೆ ಅದಕ್ಕಿಂತ ದೊಡ್ಡ ರೋಗ ಯಾವುದೂ ಇಲ್ಲ ಎಂದು. ನಮಸ್ಕಾರ ಸ್ನೇಹಿತರೆ. ಈ ನೀತಿ ಕಥೆ ಬರೆದವರು ನಿತಿನ್ ಕುಲಾಲ್ ಕುಂಪಲ.